ಬೆಂಗಳೂರಿನ ಕೋಗಿಲು ಲೇಔಟ್ನಲ್ಲಿದ್ದ ಅಕ್ರಮ ವಲಸಿಗರ ಮನೆಗಳ ತೆರವು ಕಾರ್ಯಾಚರಣೆ ವಿಚಾರವಾಗಿ ಬಿಜೆಪಿ ತನ್ನ ಸತ್ಯಶೋಧನಾ ಸಮಿತಿ ರಚನೆ ಮಾಡಿದ್ದು, ವಿವರವಾದ ವರದಿ ಸಲ್ಲಿಸುವಂತೆ ಸೂಚಿಸಿತ್ತು. ಸರ್ಕಾರಿ ಭೂಮಿಯ ಅತಿಕ್ರಮವನ್ನ ತೆರವುಗೊಳಿಸುವ ಅಭಿಯಾನದ ಭಾಗವಾಗಿ ಅಕ್ರಮವಾಗಿ ನಿರ್ಮಿಸಲಾದ ಮನೆಗಳನ್ನು ಕೆಡವುವ ಬಗ್ಗೆ ಪರಿಶೀಲಿಸಲು ಮತ್ತು ವಿವರವಾದ ವರದಿಯನ್ನು ಸಲ್ಲಿಸಲು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸತ್ಯಶೋಧನಾ ಸಮಿತಿಯನ್ನ ರಚಿಸಿದ್ರು. 7 ಸದಸ್ಯರ ಈ ಸಮಿತಿಯು ಶಾಸಕರಾದ ಎಸ್ಆರ್ ವಿಶ್ವನಾಥ್ ಮತ್ತು ಎಸ್ ಮುನಿರಾಜು ಸೇರಿದಂತೆ ಬಿಜೆಪಿ ಶಾಸಕರು ಮತ್ತು ನಾಯಕರನ್ನು ಒಳಗೊಂಡಿತ್ತು. ಇದೀಗ ಸತ್ಯಶೋಧನಾ ಸಮಿತಿ ತನ್ನ ವರದಿಯನ್ನ ವಿಜಯೇಂದ್ರಗೆ ಸಲ್ಲಿಕೆ ಮಾಡಿದೆ. ವರದಿ ಸಲ್ಲಿಸಿದ ನಂತರ ಪತ್ರಿಕಾಗೋಷ್ಠಿ ನಡೆಸಿ ಕೋಗಿಲು ಲೇಔಟ್ನಲ್ಲಿ ನಡೆದ ಅಕ್ರಮದ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದಾರೆ.
ಕೆಲವರು ಕೇಳಿದಾಗ ನಾವು 7 ವರ್ಷ ಇದ್ವಿ, 8 ವರ್ಷ ಇದ್ವಿ, ಈ ತರ ಎಲ್ಲ ಕುಡಿದ್ರು. ಕೊನೆಗೆ ನಮಗೂ ಧಿಕ್ಕಾರಗಳು ಹಾಕೋಕ್ಕೂ ಶುರು ಮಾಡಿದ್ರು, ಗೋ ಬ್ಯಾಕ್ ಬಿಜೆಪಿ ಅನ್ನೋ ತರ ಶುರು ಮಾಡಿದ್ರು. ನಾವು ಕೂಡ ಅಲ್ಲಿ ಹೇಳಿರ್ತಕ್ಕಂಥದ್ದು, ನೀವು ನಿಜವಾದ ಸ್ಥಳೀಯ ಮುಸ್ಲಿಮರಾದ್ರೆ ನಮ್ದು ವಿರೋಧ ಇಲ್ಲ, ನಿಮ್ಗೆ ನಿಯಮಾನುಸಾರ ಏನ್ ಕೊಡಬೇಕು ನಾವು ಕೂಡ ರೆಕಮೆಂಡ್ ಮಾಡ್ತೀವಿ. ಆದ್ರೆ ಲೋಕಲ್ ವರ್ಗ ನೀವು ಬಾಂಗ್ಲಾದೇಶದವ್ರಿಗೆ, ರೋಹಿಂಗ್ಯಾದವ್ರಿಗೆ, ಮುಸ್ಲಿಮರನ್ನ ಕಾರಣಕ್ಕೋಸ್ಕರ ಅವ್ರು ನೀವೇನಾದ್ರೂ ಜೊತೆಯಲ್ಲಿ ಇಟ್ಕೊಂಡು ಮಾಡ್ತು ಅಂದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದ್ವಿ. ಸೊ ಅದಾದ್ಮೇಲೆ ಎಲ್ಲಾ ದಾಖಲೆಗಳನ್ನು ಕೂಡ ಅವತ್ತೊಂದೇ ದಿನ ಅಲ್ಲ, ನಾವು ಅಲ್ಲಿ ಲೋಕಲ್ ಅಲ್ಲಿ ಇರ್ತಕ್ಕಂಥ ಬೇರೆ ಬೇರೆಯವ್ರನ್ನೆಲ್ಲ ವಿಚಾರಿಸಿ, ಅಲ್ಲಿನ ಮುಸ್ಲಿಂ ಲೀಡರ್ನೆಲ್ಲ ವಿಚಾರಿಸಿ ದಾಖಲೆಗಳನ್ನು ನಮ್ಗೆ ಏನೇನು ಸಿಕ್ಕಿದೆಯೋ ಎಲ್ಲಾ ದಾಖಲೆಗಳನ್ನು ಕೂಡ ನಾವು ಸಂಗ್ರಹ ಮಾಡಿದ್ವಿ. ಸುಮಾರು ಅಷ್ಟು ಜನದ ಆಧಾರ್ ಕಾರ್ಡ್ ಅನ್ನ ಸಂಗ್ರಹ ಮಾಡಿದ್ವಿ. ನಾವು ಯಾರು ಅಲ್ಲಿ ಮೊದಲು ಅರ್ಜಿಗಳನ್ನ ಹಾಕೊಂಡ್ರಲ್ಲ, ಇವರು ಯಾವಾಗ ಮನೆ ಕೊಡ್ತೀವಿ ಅಂತ ಹೇಳಿದ್ರು ಎಲ್ಲ ಅರ್ಜಿ ಕೂಡ ಶುರು ಮಾಡ್ಬಿಟ್ರು. ಅಂದ್ರೆ ಬಾಂಗ್ಲಾ ರೋಹಿಂಗ್ಯಾದವರು ಸೇರಿದಂಗೆ ಕೊಟ್ಟಿರೋದೇನು ಅವ್ರ ಹತ್ರ Aadhaar card, voter ID card, ಇಷ್ಟು ಬಿಟ್ರೆ ಇನ್ನೇನು ಇಲ್ಲ. ಕರೆಂಟ್ ಬಿಲ್ ಇಲ್ಲ, ಟ್ಯಾಕ್ಸ್ ಕಟ್ಟಿರುವಂತದಿಲ್ಲ, ಏನೂ ಇಲ್ಲ, ವಾಸ್ತವ ಅದೆರಡೇ ಕೊಟ್ಟಿರ್ತಕ್ಕಂಥದ್ದು. ಸೊ ನಾವು ಅದನ್ನ ಅಷ್ಟನ್ನು ಸಂಗ್ರಹ ಮಾಡಿ ನಮ್ಮ ಆಧಾರ್ ಕಾರ್ಡು ಸಂಬಂಧಪಟ್ಟಂತ ಅಧಿಕಾರಿಗಳು ಖನಿಜ ಭವನದಲ್ಲಿ ಏನಿದ್ರು ಮೇಡಮ್ ಅವರು, ಅವ್ರಿಗೆ ನಾವು ಅಷ್ಟನ್ನ ಕೊಟ್ವಿ. ಇದರ ಡೀಟೇಲ್ಸ್ ಬೇಕಂದ್ರೆ, ಡೀಟೇಲ್ ಅಂದ್ರೆ ಒರಿಜಿನಲಿ ಈ ದೇಶದವರ ಇಲ್ಲ ಹೊರಗಡೆಯಿಂದ ಬಂದು ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಕೊಟ್ವಿ. ಅವ್ರು ಹೇಳಿದ್ರು ನಾವು ನಿಮ್ಗೆ ಕೊಡಕ್ ಆಗೋದಿಲ್ಲ, ಮತ್ತೆ ಈ ಆಧಾರ್ ಕಾರ್ಡ್ ಎಲ್ಲ ನಿಮ್ಗೆ ಹೆಂಗ್ ಸಿಕ್ತು ಅಂತ ಹೇಳಿದ್ರು. ನಾವ್ ಹೇಳಿದ್ರೆ ನಾವು ಹೋದಾಗ ನಮ್ ಕೈ ಕೊಟ್ಟಿದ್ದಾರೆ ಅವರೆಲ್ಲ, ನಮ್ಗೆ ಅರ್ಜಿಗಳು ಕೊಟ್ಟಿರ್ತಕ್ಕಂಥದ್ದು ಒರಿಜಿನಲೇ ನಮ್ಮ ಹತ್ರ ಐತೆ ಅಂತ ಹೇಳಿದ್ವಿ. ಅವ್ರು ಹೇಳಿದ್ರು DC ಅವ್ರ ಕಡೆಯಿಂದ ಇದು ಬರಬೇಕು ಅಂದ್ರು. DC ಅವರಿಗೆ ನಾವು ಒಂದು ಲೆಟರ್ನ ಕೊಟ್ವಿ. ಸೊ ಅವರು ಅದನ್ನೇ ಕೇಳಿದ್ರು, ಇಷ್ಟ ಆಧಾರ್ ಕಾರ್ಡ್ ನಿಮ್ಗೆ ಎಲ್ಲಿ ಸಿಕ್ತು ಅಂತ ಹೇಳಿ. ಸರ್ ಊರೆಲ್ಲ ಓಡಾಡ್ತಾ ಇದ್ದೆ, ನಮ್ಗೆ ಸಿಗೋದೇನು ದೊಡ್ಡದಲ್ಲ, ನಮ್ಗೆ ಕೊಟ್ಟವ್ರೆ, ಇದನ್ನ ಮಾಹಿತಿಯನ್ನ ನೀವೊಂದು ಲೆಟರ್ ಬರೀರಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಆಧಾರ್ ಕಾರ್ಡ್ ಡಿಪಾರ್ಟ್ಮೆಂಟ್ಗೆ ಇನ್ನೂ ಕೂಡ ಹೋಗ್ಲಿಲ್ಲ, ಅದನ್ನ ಹಂಗೆ ಪೆಂಡಿಂಗ್ ಇಟ್ಕೊಂಡು ಕುತ್ಕೊಂಡವ್ರೆ.